ಅನ್ನಿಸಲ್ಲ ಅವನು ಹಾ.
ಡಾಕ್ಟರ್.
ಸೊ ಇದು ಆಡು ಭಾಷೆಯಲ್ಲೇ ನೀವು ಕಲಿಬೇಕು ಇಂಗ್ಲಿಷ್ ನೀವು. ಏನದು ಗ್ರಾಂಥಿಕ ಭಾಷೆಯಲ್ಲಿ ಕಲಿತ್ರೆ ಖಂಡಿತ ಅದು ಕಷ್ಟ ಆಗುತ್ತೆ, ಟ್ರಾನ್ಸ್ಲೇಟ್ ಮಾಡಕ್ ಕಷ್ಟ ಆಗುತ್ತೆ. ನೀವು ಮಾತಾಡೋದು ಹಿಂಗೆ ತಾನೆ, ಕನ್ನಡದಲ್ಲಿ ಹಿಂಗೆ ತಾನೆ ಮಾತಾಡೋದು, ಹಿಂಗೆ ಹೇಳಬೇಕು. ನನಗೆ ಅನ್ನಿಸುವುದಿಲ್ಲ ಆತ ವೈದ್ಯ ಅಂತ. ಅದು ಎಲ್ಲಿ ಬಳಸ್ತೀರಾ? ಯಾರ ಹತ್ರ ಹೇಳ್ತೀರಾ ಅದನ್ನ? ಯಾರ ಹತ್ರ ಹೇಳೋದು, ರೈಟ್? ನೀವು ಸಾಮಾನ್ಯ ಹೆಂಗ್ ಮಾತಾಡ್ತೀರಾ ಹಂಗೆ ನಾವು ಕಲಿಬೇಕು English. I don't think he's a doctor. ಅವ್ನು ಡಾಕ್ಟರ್ ಅಲ್ಲ ಅಂತ ನನಗೆ ಅನ್ಸುತ್ತೆ. ಅಲ್ಲ, ನನಗೆ ಅನ್ಸಲ್ಲ ಅವ್ನು ಡಾಕ್ಟ್ರು ಅಂತ. ಸಿ, ಇದು ಪಾಸಿಟಿವ್ ಅಲ್ವಾ? He is a doctor is positive. ಅದೇ ಪಾಸಿಟಿವ್ ಇಲ್ಲಿ ಇರಬೇಕು, ಅವನು ಡಾಕ್ಟ್ರು ಅಂತ. ಸೊ ಇದು ಪಾಸಿಟಿವ್. ಇಲ್ಲಿ I don't think ಇದೆಯಲ್ಲ, ಇದು ನನಗೆ ಅನ್ಸಲ್ಲ, ಇದು ನೆಗೆಟಿವ್ ಆಗಬೇಕು. ಓಕೆ, ಇಲ್ಲಿ ಏನ್ ನೆಗೆಟಿವ್ ಇರುತ್ತೆ ಅದೇ ಇಲ್ಲಿ ನೆಗೆಟಿವ್ ಇರಬೇಕು. ಇಲ್ಲಿ ಪಾಸಿಟಿವ್ ಇದ್ರೆ ಅಲ್ಲಿ ಪಾಸಿಟಿವ್ ಇರಬೇಕು. ಅವಾಗಲೇ ನಿಮ್ಗೆ ಅದ್ರದ್ದು ಕರೆಕ್ಟ್ ಮೀನಿಂಗ್ ಸಿಗುತ್ತೆ. ಇಲ್ಲ ಅಂದ್ರೆ ಸ್ವಲ್ಪ ಆ ಕಡೆ ಈ ಕಡೆ ಆಗುತ್ತೆ. ಓಕೆ, ಹೇಳ್ಬೇಕಾದ್ರೆ ಸ್ವಲ್ಪ ಆ ಕಡೆ ಈ ಕಡೆ ಆಗುತ್ತೆ. ಎರಡು ಒಂದೇನೆ. I think he's not a doctor, but I don't think he's a doctor. ಎರಡು ಒಂದೇನೆ. ಅದರ ಅರ್ಥ ಏನು? ಡಾಕ್ಟರ್ ಅವನಲ್ಲ ಅಂತ. ಅಂದ್ರೆ ನಮ್ಮ ಪ್ರಕಾರ, ನಾನು ಅನ್ಕೊಂಡಿರೋ ಪ್ರಕಾರ, ರೈಟ್? ಓಕೆ, ಹಾಗೆ ಅರ್ಥ ಆಯ್ತಲ್ಲ? ಯಾರು ಕನ್ಫ್ಯೂಸ್ ಮಾಡ್ಕೋಬೇಡಿ. ಓಕೆ, ಈ ತರ ತುಂಬಾ ನಿಮಗೆ ಸೆಂಟೆನ್ಸ್ ಬಂದಾಗ ನಿಮಗೆ ಅದು ಕ್ಲಾರಿಟಿ ಸಿಗುತ್ತೆ. ಈಗ ಇದು ಪ್ರೆಸೆಂಟ್ ಅಲ್ಲಿ ಇದೆ ತಾನೆ? ಇವೆರಡು ಪ್ರೆಸೆಂಟ್ ಅಲ್ಲಿ ಇದೆ. ಇದು ಪಾಸಿಟಿವ್. ಹಾಯ್ ಫ್ರೆಂಡ್ಸ್, ಇದೊಂದು ವಿಶೇಷ ಸೂಚನೆ. ನಮ್ಮಲ್ಲಿ ಇದೀಗ ಆನ್ಲೈನ್ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ನ ಹೊಸ ಬ್ಯಾಚ್ ಶುರುವಾಗಿದೆ. ನೀವು ಇನ್ಮೇಲೆ ಎಲ್ಲೂ ಹೊರಗಡೆ ಹೋಗಿ ಇಂಗ್ಲಿಷ್ ಕಲಿಯುವ ಅವಶ್ಯಕತೆ ಇಲ್ಲ. ಮನೆಯಲ್ಲೇ ಕೂತ್ಕೊಂಡು ಯಾವುದೇ ಟೆನ್ಷನ್ ಇಲ್ಲದೆ, ಏನು ಮುಜುಗರವಿಲ್ಲದೆ ಇಂಗ್ಲಿಷ್ ಮಾತಾಡೋದನ್ನ ಕಲಿಯಬಹುದು. ಸ್ನೇಹಿತರೆ, ಸ್ಪೋಕನ್ ಇಂಗ್ಲಿಷ್ ಮಾತ್ರ ಅಲ್ಲ, ನಿಮಗೆ ಇಂಗ್ಲಿಷ್ನ ಓದಲಿಕ್ಕೆ ಬರೀಲಿಕ್ಕೆ ಬರಲ್ಲ ಅಂತ ಇಟ್ಕೊಳ್ಳಿ. ಈಗ ಇಂಗ್ಲಿಷಲ್ಲಿ ನಿಮಗೆ ಓದಲಿಕ್ಕೆ ಬರೀಲಿಕ್ಕೆ ಬರಲ್ಲ, ಬಸ್ ಬರೀ ನಿಮಗೆ ABCD ಮಾತ್ರ ಗೊತ್ತು ಅಥವಾ ABCD ಗೊತ್ತಿಲ್ಲ ಅಂತ ಇಟ್ಕೊಳ್ಳಿ. ಸೊ ABCD ಗೊತ್ತಿಲ್ಲ ಅಂತ ಪರವಾಗಿಲ್ಲ, ನಾವು ನಿಮಗೆ ಇಂಗ್ಲಿಷ್ನ ಬೇಸಿಕ್ಕಿಂದನೇ ಓದಲಿಕ್ಕೆ ಮತ್ತೆ ಬರೀಲಿಕ್ಕೆ ಸಹ ಹೇಳ್ಕೊಡ್ತೀವಿ. ಅದು ಅಲ್ಲದೆ ನಿಮಗೆ ಒಂದು ವೇಳೆ ಕನ್ನಡನೇ ಬರಲ್ಲ ಅಂತ ಇಟ್ಕೊಳ್ಳಿ, ಕನ್ನಡನೂ ಹೇಳ್ಕೊಟ್ಟು ಕನ್ನಡದಿಂದ ಇಂಗ್ಲಿಷ್ನ ಹೇಗೆ ಓದೋದು, ಕನ್ನಡನೂ ನಾವು ಹೇಳ್ಕೊಟ್ಟು ಅದರ ಮೂಲಕ ಇಂಗ್ಲಿಷ್ನ ಹೇಗೆ ಕಲಿಯೋದು ಅನ್ನೋದನ್ನ ನಾವು ಈ ಕೋರ್ಸಲ್ಲಿ ಇನ್ಕ್ಲೂಡ್ ಮಾಡಿದ್ದೀವಿ. ಸ್ನೇಹಿತರೆ, ಈ ಕೋರ್ಸನ್ನ ಚಿಕ್ಕ ಮಕ್ಕಳನ್ನು ಹೊರತುಪಡಿಸಿ ಬೇರೆ ಯಾರು ಬೇಕಾದ್ರೆ ಈ ಕೋರ್ಸ್ಗೆ ಜಾಯ್ನ್ ಆಗ್ಬೋದು. ನೀವು ಕೆಲಸಕ್ಕೆ ಹೋಗೋರು ಇರ್ಬೋದು, ಮನೇಲಿ ಇರ್ಬೋದು, ಅಥವಾ ನೀವು ಯಾವುದೋ ಒಂದು ಬಿಸ್ನೆಸ್ ಮಾಡ್ತಾ ಇರ್ಬೋದು. ಓಕೆ, ಸೊ ಯಾರು ಬೇಕಾದ್ರೂ ಈ ಕೋರ್ಸ್ನ ಜಾಯ್ನ್ ಆಗ್ಬೋದು. ಹಾಗಾದ್ರೆ ಸ್ನೇಹಿತರೆ, ತಡ ಯಾಕೆ? ಈ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ ಮತ್ತು English basic reading and writing ಕೋರ್ಸ್ನ ಜಾಯ್ನ್ ಆಗಬೇಕು ಅಂತ ಆಸಕ್ತಿ ಇರೋರು ಈ ಕೂಡಲೇ ನಿಮ್ಮ ಫೋನ್ ತೆಗೆದುಕೊಳ್ಳಿ ಹಾಗೂ ಇಲ್ಲಿ ಬರ್ತಿರುವಂತಹ ನಂಬರ್ಗೆ ಅಥವಾ ಕೆಳಗಡೆ ಬರ್ತಾ ಇರುವಂತಹ ನಂಬರ್ಗೆ ನೀವು ಕರೆ ಮಾಡತಕ್ಕದ್ದು ಅಥವಾ ವಾಟ್ಸ್ಆಪ್ನಲ್ಲಿ ಸಂಪರ್ಕಿಸಿ ನಿಮ್ಮ ಹೆಸರನ್ನು ರಿಜಿಸ್ಟರ್ ಮಾಡಿಕೊಳ್ಳಿ. ಪಾಸಿಟಿವ್ ಇದೆ, ಇದು ನೆಗೆಟಿವ್ ಇದೆ. ನಾವು ಇದನ್ನ ಪಾಸ್ಟಿಗೆ ಮಾಡೋಣ. ಕಂಟಿನ್ಯೂಸ್ ಬೇಡ, ಸಿಂಪಲ್ ಪಾಸ್ಟಿಗೆ ಮಾಡೋಣ ಫಸ್ಟಿಗೆ. ಅಥವಾ ಕಂಟಿನ್ಯೂಸ್ ಮಾಡಬೇಕು ಅಂದ್ರೆ let's take continuous. Continuous ಅಂದ್ರೆ ಏನು? ಈ ಕಡೆ ಸೆಂಟೆನ್ಸ್ ಅನ್ನ ನಾವು ಕಂಟಿನ್ಯೂಸ್ ಮಾಡ್ಬೋದು, ಈ ಕಡೆ ಕ್ಲಾಸ್ ಅನ್ನ ಕಂಟಿನ್ಯೂಸ್ ಮಾಡ್ಬೋದು. ಅಥವಾ let's take present continuous. Okay, I think ಅನ್ನೇ ತಗೋಣ. ಓಕೆ, ಇಲ್ಲ ಪಾಸ್ಟ್ ತಗೋಣ, ಕನ್ಫ್ಯೂಸ್ ಆಗುತ್ತಿಲ್ಲ ಅಂದ್ರೆ. ಇದು ಬೇಡ, ನಾವೇನ್ ಮಾಡೋಣ ಇದನ್ನ. ಸೊ ಈ ಸೆಂಟೆನ್ಸ್ ನೋಡಿ, ಈ ಕಡೆ ಸೆಂಟೆನ್ಸ್, ಈ ಕಡೆ ಕ್ಲಾಸ್ ಎಲ್ಲ ಪ್ರೆಸೆಂಟ್ ಅಲ್ಲೇ ಇದೆ, ಇದು ಪ್ರೆಸೆಂಟ್ ಅಲ್ಲೇ ಇದೆ. ಸೊ ನಾವೇನ್ ಮಾಡೋಣ ಅಂದ್ರೆ ಇದನ್ನ ಪಾಸ್ಟಿಗೆ ಮಾಡೋಣ first.
I thought he is a doctor.
Yes, very good. ಈಗ ಇದನ್ನ ನಾವು ಪಾಸ್ಟಿಗೆ ಮಾಡಿದ್ರೆ I thought, I thought, ನಾನು ಅನ್ಕೊಂಡೆ. ಇದನ್ನು ತುಂಬಾ ಯೂಸ್ ಮಾಡ್ತೀವಿ. ನಾನು ಅನ್ಕೊಂಡೆ, I thought he's a doctor. I thought he is a doctor. I thought he is a doctor. ಇದರ ಅರ್ಥ ಏನು? ಕನ್ನಡದಲ್ಲಿ ಏನ್ ಹೇಳ್ತೀರಾ?
ನಾನು ಅನ್ಕೊಂಡಿದ್ದೆ ಅವ್ನು ಡಾಕ್ಟರ್.
ಅನ್ಕೊಂಡಿದ್ದೆ ಅಲ್ಲ, ಅನ್ಕೊಂಡೆ.
ನಾನು ಅನ್ಕೊಂಡೆ ಅವ್ರು ಡಾಕ್ಟರ್.
ಹಾ, ನಾನು
ಅಂದ್ಕೊಂಡೆ.
ಅಂದುಕೊಂಡೆ ಯಾರು ಹೇಳ್ತಾರೆ? ಅನ್ಕೊಂಡೆ.
ಅನ್ಕೊಂಡೆ.
ನಾನು ಅನ್ಕೊಂಡೆ ಅವನು
ಡಾಕ್ಟರ್.
ಡಾಕ್ಟರ್ ಅಂತ. ನಿಮ್ಗೆ ಎಷ್ಟು ಶಾರ್ಟ್ ಆಗಿ ಬರೆಯಕ್ಕಾಗುತ್ತೆ ಹಾಗೆ ಬರೀಬೇಕು. ನಾನು ಅನ್ಕೊಂಡೆ ಅವನು ಡಾಕ್ಟರ್ ಅಂತ. ಅವನು ನಾನು ಅನ್ಕೊಂಡೆ ಅವನು ಡಾಕ್ಟರ್ ಅಂತ. ಓಕೆ, ಸೊ ಇದು I thought he is a doctor. I thought he's a doctor, but he's not a doctor. ನಾನು ಅನ್ಕೊಂಡೆ ಅವ್ನು ಡಾಕ್ಟರ್ ಅಂತ, ಅವನು ಆಕ್ಚುಲಿ ಡಾಕ್ಟರ್ ಅಲ್ಲ, compounder. Right, something like this. I thought he is a teacher, but he is a pilot. ನಾನು ಅವ್ನು ಟೀಚರ್ ಅಂತ ಅನ್ಕೊಂಡಿದ್ದೆ, ಅವ್ನು ನೋಡಿದ್ರೆ pilot. I thought he's a driver. ಅವ್ನು ಡ್ರೈವರ್ ಅಂತ ಅನ್ಕೊಂಡೆ, ನೋಡಿದ್ರೆ ಅವನೇ ಓನರ್ ಕಾರ್ಗೆ, ಗಾಡಿಗೆ. Okay, so this is I thought. ಈಗ ಇದ್ರದ್ದು ನೆಗೆಟಿವ್ ಏನಾಗುತ್ತೆ? I thought, what is the negative of I thought?
I did not think he's a doctor.
Very good. I thought ಇದು ಪಾಸಿಟಿವ್, ರೈಟ್? ಇದು ಪಾಸಿಟಿವ್, ಇದು ನೆಗೆಟಿವ್. ಇಲ್ಲಿ ಇದರ ನೆಗೆಟಿವ್ ನೀವು ಮಾಡ್ಬೇಕಂದ್ರೆ I
Did not think.
didn't, okay, I didn't think he is a doctor. I didn't think he is a doctor. ಇದನ್ನ ಕನ್ನಡದಲ್ಲಿ ಹೇಗೆ ಹೇಳ್ಬೋದು?
ನಾನು ಅನ್ಕೊಂಡೆ ಅವ್ನು ಡಾಕ್ಟರ್ ಅಲ್ಲ ಅಂತ.
ನಾನು ಅನ್ಕೊಂಡೆ ಅಲ್ಲಪ್ಪ, ಇದೇ ನೆಗೆಟಿವ್ ತಾನೆ. ಫಸ್ಟೇ ನೀವು ನೆಗೆಟಿವ್ ಹೇಳ್ಬೇಕಲ್ವಾ? ಅಲ್ಲ, ಈ ಸೆಂಟೆನ್ಸ್ ಮೀನಿಂಗ್ ಹೇಳಿ ಕನ್ನಡದಲ್ಲಿ. I didn't think he is a doctor, ಇದರ ಅರ್ಥ ಏನು? ಅವ್ನು ಡಾಕ್ಟರ್ ಹೌದೋ ಅಲ್ವೋ?
ನಾನು ಅನ್ಕೊಂಡಿರ್ಲಿಲ್ಲ ಅಂತ.
ಹಾ, ನಾನು ಅಂದುಕೊಂಡಿರ್ಲಿಲ್ಲ, ಅದನ್ನ ನಾನು ಅನ್ಕೊಂಡಿರಲಿಲ್ಲ ಅವನು ಡಾಕ್ಟ್ರು ಅಂತ. ಅವನು ವೆರಿ ಸಿಂಪಲ್. ಓಕೆ, ಗೊತ್ತಾಗ್ತಿದೆಯಲ್ಲ? ಇದನ್ನ ತುಂಬಾ ಅಂದ್ರೆ ತುಂಬಾನೇ ಬಳಸ್ತೀವಿ ನಾವು ಮಾತಾಡ್ಬೇಕಾದ್ರೆ. ಇದು ಒಂದೇ ಟೆನ್ಸ್ ನಾವು ತಗೊಳ್ತಾ ಇರೋದು ನೋಡಿ. ಇನ್ನು ನಿಮಗೆ ಒಟ್ಟು 11 ಟೆನ್ಸ್ ಇದೆ, I mean ಒಟ್ಟು 12 ಇದೆ. ಅದರಲ್ಲಿ ನಾವು 6 6 ಮಾತ್ರ ತಗೊಳ್ಳೋಣ. ಅದರಲ್ಲಿ positive, negative, okay, sentences change ಆಗುತ್ತೆ, ಸಬ್ಜೆಕ್ಟ್ ಚೇಂಜ್ ಆಗುತ್ತೆ. ಬರೀ he is a doctor ಅಲ್ಲ, ಹಿ ಬದಲು ನೀವು ಶಿ ಹಾಕಬೇಕು, ಇಟ್ ಹಾಕಬೇಕು, ದೇ ಹಾಕಬೇಕು, ವಿ, you, I ಎಲ್ಲದೂ ಹಾಕಬೇಕು. ಇದು ಒಂದು ಪ್ಯಾಟರ್ನ್ ಅಷ್ಟೇ. Okay, so I think he is a doctor. ನಾನು ಅನ್ಕೋತೀನಿ ಅವನು ಡಾಕ್ಟರ್ ಅಂತ. I think he isn't a doctor. ನಾನು ಅನ್ಕೋತೀನಿ ಅವನು ಡಾಕ್ಟರ್ ಅಲ್ಲ ಅಂತ. I don't think he is a doctor.
ಇಲ್ಲಿ ಒಂದು ಬಿಟ್ಟು ಅಂತ ನಾನು, ಎಸ್, ಒಂದು ಬಿಟ್ಟೆ, ಒಂದು ಸೆಂಟೆನ್ಸ್ ಬಿಟ್ಟೆ. Okay, I don't think he is a doctor. ನನಗೆ ಅನ್ಸಲ್ಲ ಅವ್ನ್ ಡಾಕ್ಟ್ರು ಅಂತ. ನನಗೆ ಅನ್ಸಲ್ಲ ಅವ್ನ್ ಡಾಕ್ಟ್ರು ಅಂತ. ಇಲ್ಲಿ ನಾನು ಒಂದು ಸೆಂಟೆನ್ಸ್ ಬಿಟ್ಟೆ, ಇದನ್ನೇ ನೆಗೆಟಿವ್ ಮಾಡ್ಬೋದಲ್ವಾ? ಸೊ ಇಲ್ಲಿ ನೋಡಿ, ಇಲ್ಲಿ ಎರಡಿದೆಯಲ್ವಾ? I think he is a doctor, I think he is not a doctor, I don't think he is a doctor. Again you can make I don't think he is not a doctor. ಅದ್ರ ಮೀನಿಂಗ್ ಏನು?
ಅನ್ಕೊಂಡಿರ್ಲಿಲ್ಲ ಅವ್ನು ಡಾಕ್ಟರ್ ಅಲ್ಲ ಅಂತ.
ಅಲ್ಲ, I don't think, didn't think ಅಲ್ಲ. What is the meaning of that? I don't think he's not a doctor.
ಅನ್ಕೊಂಡಿರ್ಲಿಲ್ಲ.
ಅನ್ಕೊಂಡಿರ್ಲಿಲ್ಲ, ನನಗೆ ಅನ್ಸಲ್ಲ. I don't think.
ಅನ್ಸಲ್ಲ ಡಾಕ್ಟರ್ ಅಲ್ಲ ಅಂತ.
ಹಾ, ವೆರಿ ಗುಡ್ ಕವಿತಾ. ಸಿ, ನನಗೆ ಅನ್ಸಲ್ಲ ಅವ್ನ್ ಡಾಕ್ಟರ್ ಅಲ್ಲ ಅಂತ. ಯಾಕೆಂದ್ರೆ ಅವನಿಗೆ ಅಷ್ಟು ಟ್ಯಾಲೆಂಟ್ ಇದೆ, ಅವ್ನು ಡಾಕ್ಟರ್ ತರನೇ ಬಿಹೇವ್ ಮಾಡ್ತಿದ್ದಾನೆ, ಅವ್ನು ಡಾಕ್ಟರ್ ಕೆಲಸ ಕರೆಕ್ಟ್ ಆಗಿ ಮಾಡ್ತಾ ಇದ್ದಾನೆ. ಬಟ್ ನನಗೆ ಅನ್ಸಲ್ಲ. ಈಗ ಯಾರೋ ನಮಗೆ ಹೇಳ್ತಾರೆ ಅವ್ನು ಡಾಕ್ಟರ್ ಅಲ್ಲ ಅಂತ, ಅವಾಗ ನಾವು ಅದನ್ನ ಒಪಿನಿಯನ್ ಹೇಳೋದು ಹೇಗೆ? ನನಗೆ ಅನ್ಸಲ್ಲ ಅವ್ನ್ ಡಾಕ್ಟರ್ ಅಲ್ಲ ಅಂತ. ನನಗೇನ್ ಅನ್ಸ್ತಾ ಇದೆ? ಅವ್ನ್ ಡಾಕ್ಟರ್ ಹೌದು ಅಂತಾನೆ ನನಗೆ ಅನ್ಸ್ತಾ ಇದೆ. ನನಗೆ ಅನ್ಸಲ್ಲ ಅವ್ನ್ ಡಾಕ್ಟರ್ ಅಲ್ಲ ಅಂತ. ಓಕೆ, ಈ ತರ ಸಿಚುವೇಶನ್ಸ್ ನಾವು ಕಾಮನ್ ಆಗಿ ಕನ್ನಡದಲ್ಲಿ ಮಾತಾಡ್ತೀವಿ, ಬಟ್ ಅದನ್ನ ಬೇರೆ ಲ್ಯಾಂಗ್ವೇಜ್ ಇಂದ ನಾವು ಕಲಿಬೇಕಾದ್ರೆ ಹಿಂಗೆಲ್ಲ ಮಾತಾಡ್ತೀವಿ ಅಂತ ನಮಗೆ ಅನ್ಸುತ್ತೆ. ಓಕೆ, ಸೊ ಇದೆಲ್ಲ ಇದೆ, right? I don't think he's not a doctor. ಇದರ ಅರ್ಥ ಏನು? ಅವ್ನ್ ಡಾಕ್ಟರ್ ಅಂತಾನೆ ನಾನು ಅನ್ಕೊಂಡಿದ್ದೀನಿ ಅಂತ ಅರ್ಥ. Got it? So ಇದರ ಅರ್ಥ ಏನು? I don't think he's not a doctor. ನನಗೆ ಅನ್ಸಲ್ಲ ಅವನು ಏನಂತ, ಹಾ, ಡಾಕ್ಟರ್ ಅಲ್ಲ ಅಂತ.
ಡಾಕ್ಟರ್ ಅಲ್ಲ ಅಂತ.
ಇದರ ಅರ್ಥ ಏನು? ನನಗನ್ಸುತ್ತೆ ಅವ್ನು ಡಾಕ್ಟ್ರು ಅಂತ ಅಲ್ವಾ? ಓಕೆ, ರೈಟ್. ಈಗ ನೋಡಿ, ಇದನ್ನು ನೆಗೆಟಿವ್ ಮಾಡ್ಬೋದು ಇಲ್ಲಿ. I thought he is a doctor. I thought he is not a doctor. Okay, ನಾನು ಅನ್ಕೊಂಡೆ ಅವ್ನು ಡಾಕ್ಟ್ರು ಅಂತ, ನಾನು ಅನ್ಕೊಂಡೆ ಅವ್ನು ಡಾಕ್ಟರ್ ಅಲ್ಲ ಅಂತ. I didn't think he is a doctor. ನಾನು ಅನ್ಕೊಂಡಿರ್ಲಿಲ್ಲ ಅವ್ನು ಡಾಕ್ಟರ್ ಅಂತ. I didn't think he is not a doctor. ನಾನು ಅವನು ಡಾಕ್ಟರ್ ಅಲ್ಲ ಅಂತ ನಾನು ಅನ್ಕೊಂಡಿರ್ಲಿಲ್ಲ. ಸೊ ಇದೆಲ್ಲ ಈ ತರ ನಾವು ಸೆಂಟೆನ್ಸಸ್ ಅನ್ನ ಮಾಡಬಹುದು. ಇದು ಕಾಮನ್ ಆಗಿ ಯೂಸ್ ಮಾಡೋದು. ಬಟ್ ಇದಕ್ಕೂ ಮುಂಚೆ ನಿಮಗೆ ಏನ್ ಗೊತ್ತಿರಬೇಕು? ಟೆನ್ಸ್ ಕರೆಕ್ಟ್ ಆಗಿ ಗೊತ್ತಿರಬೇಕು. ಸಿಂಪಲ್ ಪ್ರೆಸೆಂಟ್ ಅಲ್ಲಿ ಏನೇನ್ ಬರ್ತವೆ, ಓಕೆ, ಸೊ ಅದೆಲ್ಲ ಕರೆಕ್ಟ್ ಆಗಿ ನಮಗೆ ಬಳಸೋಕ್ಕೂ ಗೊತ್ತಿರಬೇಕು. ಅದ್ರ ಜೊತೆಗೆ ಹೇಗೆ ನಾವು I think, I thought, I think I didn't think, sorry, I think I don't think, I thought I didn't think. Okay, so ಇದನ್ನ ಇದು ಪ್ರೆಸೆಂಟ್ ಅಲ್ಲಿ ಬಳಸ್ತೀವಿ, ಇಲ್ಲಿ ಪ್ರೆಸೆಂಟ್ ಅಲ್ಲಿ ಬಳಸ್ತೀವಿ. ಬಟ್ ಇಲ್ಲಿ ನೀವು ಯಾವ ಸೆಂಟೆನ್ಸ್ ಬೇಕಾದ್ರೂ ಹಾಕ್ಬೋದು. ಇಲ್ಲಿ ಪ್ರೆಸೆಂಟ್ ಎಲ್ಲ ಟೈಮಲ್ಲೂ ಪ್ರೆಸೆಂಟ್ ಇರಬೇಕು ಅಂತಿಲ್ಲ. ಇಲ್ಲಿ I think he will come tomorrow. ನನಗನ್ಸುತ್ತೆ ಅವ್ನು ನಾಳೆ ಬರ್ತಾನೆ ಅಂತ.
I think he went there. ನನಗನ್ಸುತ್ತೆ ಅವನು ಅಲ್ಲಿ ಹೋದ ಅಂತ. ಸೊ ಈ ಕಡೆ ಸೆಂಟೆನ್ಸ್ ಟೆನ್ಸ್ ಚೇಂಜ್ ಆಗ್ಬೋದು, ಇದನ್ನು ಸಹ ನಾವು ಚೇಂಜ್ ಮಾಡ್ಬೋದು. ಬಟ್ it still depends, ನೀವು ಯಾವ ತರ ಹೇಳ್ತಿದ್ದೀರಾ ಅನ್ನೋದ್ರ ಮೇಲೆ ಡಿಪೆಂಡ್. ನನ್ಗನ್ಸುತ್ತೆ ಅವನಲ್ಲಿ ಹೋದ ಅಂತ. What you say? I think he went there. ನನಗನ್ಸುತ್ತೆ ಅವನು ಅಲ್ಲಿಗೆ ಹೋಗ್ತಾ ಇದ್ದಾನೆ ಅಂತ. I think he is going there. ನನಗನ್ಸುತ್ತೆ ನಾಳೆ ಅವನಲ್ಲಿ ಹೋಗ್ತಾನೆ ಅಂತ. I think he will go tomorrow. ನನಗನ್ಸುತ್ತೆ ಅವನಲ್ಲಿ ಹೋಗ್ತಾ ಇದ್ದ ಅಂತ. I think he was going there. ನನಗನ್ಸುತ್ತೆ ಅವನಲ್ಲಿಗೆ ಹೋಗಿದ್ದ ಅಂತ. I think he had gone there. So think ಅನ್ನು ಇಟ್ಕೊಂಡು ನೀವು 12 ಟೆನ್ಸ್ ಮಾಡ್ಬೋದು. ಅದೇ ಅದರ ನೆಗೆಟಿವ್ ಇಟ್ಕೊಂಡು ಅದೇ ತರ ಟೆನ್ಸ್ ಅದನ್ನೇ ಕಂಟಿನ್ಯೂ ಮಾಡ್ಬೋದು. ಆಮೇಲೆ ಥಾಟ್ ಇಟ್ಕೊಂಡು again you can make 12 sentences. Again thought negative ಏನು, I didn't think ಇಟ್ಕೊಂಡು again you can make every sentences. Positive ಮತ್ತೆ ನೆಗೆಟಿವ್ ಎರಡೂ ಮಾಡ್ಬೋದು. ಸೊ ನೀವು ಓವರ್ ಆಲ್ ನೀವು ತಗೊಂಡಾಗ ಒಂದು I think ಇಟ್ಕೊಂಡು ನೀವು ಸ್ಟ್ರಕ್ಚರ್ ಹೆಂಗ್ ಮಾಡ್ಬೋದು ಅಂತ ಹೇಳಿದ್ರೆ, see, I think into 12 tenses, ಅಲ್ಲಿಗೆ 12 ಟೆನ್ಸ್. I think ಗೆ ನೀವು 12 ಇಂಟು 12, ಪಾಸಿಟಿವ್ ಅಂಡ್ ನೆಗೆಟಿವ್ ಸೇರಿ ಇಂಟು 12 ಮಾಡ್ಬೋದು. ಸ್ಟ್ರಕ್ಚರ್ ನಾನು ಹೇಳ್ತಾ ಇದ್ದೀನಿ. I think simple present, I think present continuous, I think simple past, I think past continuous, I think future simple, I think future. ಈಗ ನೋಡಿ, present simple, I think he's a doctor, I don't think he's a doctor. Negative ಆಯ್ತಾ? I don't think he's a doctor, I don't think he's not a doctor. ಅಲ್ಲೇ ನಾಲ್ಕು ಸೆಂಟೆನ್ಸ್ ಆಯ್ತು. ಹಾಗೆ ಇದಕ್ಕೆ ನಾಲ್ಕು, ಇದಕ್ಕೆ ನಾಲ್ಕು, ಇದಕ್ಕೆ ನಾಲ್ಕು, ಇದಕ್ಕೆ ನಾಲ್ಕು, ಇದಕ್ಕೆ ನಾಲ್ಕು, ಒಟ್ಟು ನಿಮಗೆ 48 ಸೆಂಟೆನ್ಸಸ್ ಒಂದೇ ಸ್ಟ್ರಕ್ಚರ್ ಅಲ್ಲಿ ಬರುತ್ತೆ. ಇದೆಲ್ಲ ನಾವು ಕನ್ನಡದಲ್ಲಿ ಮಾತಾಡೋದೇ, ಹೊಸದಾಗಿ ಏನು ನಾನು ನಿಮ್ಗೆ ಹೇಳ್ಕೊಡ್ತಾ ಇಲ್ಲ. ಕನ್ನಡದಲ್ಲಿ ಇದೆಲ್ಲ ನಾವು ಡೈಲಿ ಮಾತಾಡೋದೇ. ನನಗನ್ಸಲ್ಲ ಅವನು ಇವತ್ತು ಬರ್ತಾನೆ ಅಂತ. How do you say that? ನನಗನ್ಸಲ್ಲ ಅವನು ಇವತ್ತು ಬರ್ತಾನೆ ಅಂತ. ಅಂದ್ರೆ ಯಾರು ಬರೋದನ್ನ ವೇಟ್ ಮಾಡ್ತಾ ಇರ್ತೀವಿ, ಬಟ್ ನಮಗೆ ಆಮೇಲೆ ಅನ್ಸುತ್ತೆ ಮೇ ಬಿ ಅವನು ಇವತ್ತು ಬರಲ್ಲ ಅಂತ. So what you say? I don't think he will come today. I don't think he will come today. Right? ನನಗನ್ಸಲ್ಲ ಅವನು ಇವತ್ತು ಬರ್ತಾನೆ. ನನಗನ್ಸುತ್ತೆ ಅವನು ಇವತ್ತು ಬಂದೇ ಬರ್ತಾನೆ ಅಂತ. I think he will come today. I don't think, I think. ಮತ್ತೆ ಅದೇನೆ, ನಾನು ಅನ್ಕೊಂಡೆ ಅವ್ನು ನಾಳೆ ಬರ್ತಾನೆ ಅಂತ. I thought he would come tomorrow, but ಆದ್ರೆ ಅವನು ಇವತ್ತೇ ಬಂದಿದ್ದಾನೆ. But he has come today. Okay, so ಈ ಥರದ್ದೆಲ್ಲ ಕಾಮನ್ ಆಗಿ ಬಳಸ್ತೀನಿ ನಾನು. ಅರ್ಥ ಆಗ್ತಿದೆಯಲ್ಲ ನಮಗೆ? ಸೊ ಕನ್ಫ್ಯೂಸ್ ಆಗಬೇಡಿ, ಇದರಲ್ಲಿ ಕನ್ಫ್ಯೂಷನ್ ಏನಿಲ್ಲ. ಪದೇ ಪದೇ ನಾವು ಅದನ್ನು ನೋಡ್ತಾ positive sentence, negative sentence. So first phrase, ಇದು ಫಸ್ಟ್ ಫ್ರೇಸು ಕ್ಲಾಸ್ ಅಂತ ಹೇಳೋಣ. ಫಸ್ಟ್ ಕ್ಲಾಸ್ ಅಥವಾ ಫ್ರೇಸ್ ಏನಾದ್ರು ಇಟ್ಕೊಳ್ಳಿ. ಫಸ್ಟ್ ಸೆಂಟೆನ್ಸ್ ಏನಿದೆ ಅದು I think ಅಂತ ತಗೊಂಡಾಗ ಇಲ್ಲೂ ನೀವು ನೆಗೆಟಿವ್ ಮಾಡ್ಬೋದು ಅಥವಾ ಇದನ್ನೇ ನೆಗೆಟಿವ್ ಮಾಡ್ಬೋದು. Again you can make this tense change ಮಾಡ್ಬೋದು, ಪ್ರೆಸೆಂಟ್ ನ ಪಾಸ್ಟಿಗೆ ಹಾಕ್ಬೋದು. ಬಟ್ ನೀವು ಜಾಸ್ತಿ I am thinking ಅಂತ ಹೇಳೋದಿಲ್ಲ, I think, I thought ಅಂತ ಹೇಳ್ತೀವಿ. I don't think, I didn't think. But I am thinking, I am not thinking ಅದು ಜಾಸ್ತಿ ಯೂಸ್ ಮಾಡೋದಿಲ್ಲ, ಒಪಿನಿಯನ್ ಹೇಳಬೇಕಾದ್ರೆ. ಓಕೆ, ಅರ್ಥ ಆಗ್ತಿದೆಯಲ್ಲ?
ಅರ್ಥ ಆಗ್ತಿದೆ ತಾನೇ? ನಿಮಗೆ ದೊಡ್ಡ ತುಂಬಾ ಕನ್ಫ್ಯೂಷನ್ ಏನಪ್ಪ ಇದು ಹೊಸದಾಗಿದೆಯಲ್ಲ, ಹೊಸದಾಗಿ ಏನಿಲ್ಲ. ನೀವು ಕನ್ನಡದಲ್ಲಿ ಹೇಗೆ ಮಾತಾಡ್ತೀರಾ ಅದನ್ನೇ ನಾನು ಇಂಗ್ಲೀಷಲ್ಲಿ ಹೇಳ್ಕೊಡ್ತಾ ಇದ್ದೀನಿ ಅಷ್ಟೇ. Because common ಆಗಿ ಇದನ್ನು ಯೂಸ್ ಮಾಡ್ತೀನಿ ನಾವು. ಓಕೆ, ಸೊ ಇದೇ ತರ ನೀವು ಸೆಂಟೆನ್ಸಸ್ ನೀವೇ ಸುಮ್ಮನೆ ಸಿಂಪಲ್ ಆಗಿ ಮಾಡಿ, ಸಿಂಪಲ್ ಪ್ರೆಸೆಂಟ್ ಅಲ್ಲಿ ಮಾಡಕ್ ನೋಡಿ. ಸಿಂಪಲ್ ಪ್ರೆಸೆಂಟ್ ಏನು ಅಂತ ನಿಮಗೆ ಗೊತ್ತಿರಬೇಕು. ನೆಕ್ಸ್ಟ್ ನಾವು ಪ್ರೆಸೆಂಟ್ ಕಂಟಿನ್ಯೂಸ್ ಹೋಗೋಣ. ಓಕೆ, ಸೊ ಪ್ರೆಸೆಂಟ್ ಕಂಟಿನ್ಯೂಸ್ ಅಲ್ಲಿ ಏನಿರುತ್ತೆ? ING ಇರುತ್ತೆ, right? I am talking to you right now, I am speaking, I am teaching, right? ING ಇರುತ್ತೆ ಪ್ರೆಸೆಂಟ್ ಕಂಟಿನ್ಯೂಸ್ ಅಲ್ಲಿ. I am drinking coffee, I am studying, I am reading, I am writing. So I ಅಂತ ತಗೊಂಡಾಗ, ಯು ಅಂತ ಬಂದಾಗ you are, ಹಿ ಅಂತ ಬಂದಾಗ he is, she is, it is, right? ಇದರಲ್ಲಿ negative, I am not teaching, I am not drinking coffee, I am drinking tea, I am not writing, I am reading, I am not sleeping, I am playing, I am not watching TV, I am talking to my friend. ಇದನ್ನೆಲ್ಲ ನೀವು I think, I thought, I don't think, I didn't think use ಮಾಡಿ ಅದನ್ನು ಸೆಂಟೆನ್ಸ್ ಮಾಡ್ಬೋದು. ಫಾರ್ ಎಕ್ಸಾಂಪಲ್, ಅವನು ಏನ್ ಮಾಡ್ತಾ ಇದ್ದಾನೆ? What is he doing? ನೀವೇನ್ ಹೇಳ್ಬೋದು? I think he's studying, I think he studying. ನನ್ಗನ್ಸುತ್ತೆ ಅವನು ಓದ್ತಾ ಇದ್ದಾನೆ ಅಂತ, ರೈಟ್? ಅವನೇನ್ ಮಾಡ್ತಾ ಇದ್ದಾನೆ? I think he sleeping. ನನ್ಗನ್ಸುತ್ತೆ ಅವ್ನು ಮಲಗಿದ್ದಾನೆ ಅಂತ. ಅವಳೇನ್ ಮಾಡ್ತಾ ಇದ್ದಾಳೆ? I think she is drawing something. ನನಗನ್ಸುತ್ತೆ ಅವಳೇನೋ ಬರೀತಾ ಇದ್ದಾಳೆ, ಚಿತ್ರ ಬಿಡಿಸ್ತಿದ್ದಾಳೆ. Okay, so I think, I don't think, I thought, these are common.